Your honour, ಯಾರೇ ಆದರೂ ತನ್ನ ಗಂಡನ್ನ ಕೊಲೆ ಮಾಡೋದನ್ನ ಬಚಾವ್ ಮಾಡೋದಕ್ಕೆ ನೋಡ್ತಾರ ಹೇಳಿ? ಈ ಸಾಮ್ರಾಟ್ಗೋಸ್ಕರ ನಾವು ಯಾರಿಗೂ ಯಾವ ಸಾಕ್ಷಿಗೂ ಕಾಯೋದ್ರಲ್ಲಿ ಅರ್ಥನೇ ಇಲ್ಲ. ನೇರವಾಗಿ ಇವರಿಗೆ ಶಿಕ್ಷೆ ನೀಡೋದೇ ಒಳ್ಳೇದು ಅನ್ನೋದು ನನ್ನ ಭಾವನೆ.
ಮಹಾಸ್ವಾಮಿ, ನನ್ನ ಗಂಡ ಅಪರಾಧಿ ಅಲ್ಲ ಅನ್ನೋದಕ್ಕೆ ನಾನೇ ಪ್ರತ್ಯಕ್ಷ ಸಾಕ್ಷಿ. ಆದ್ರೆ ಘನ ನ್ಯಾಯಾಲಯಕ್ಕೆ ಸಾಕ್ಷಿಗಳ ಅವಶ್ಯಕತೆ ಇದೆ. ನಾನು ಸಾಕ್ಷಿ ಒದಗಿಸೋದಕ್ಕೆ, ನನ್ನ ಗಂಡನ ಕಾಪಾಡ್ಕೊಳ್ಳೋದಕ್ಕೆ, ಅವ್ರ ಪರ ವಾದ ಮಂಡಿಸೋದಕ್ಕೆ ಸ್ವಲ್ಪ ಸಮಯದ ಅವಶ್ಯಕತೆ ಇದೆ. ಆ ಕಾರಣಕ್ಕೆ ನನಗೆ ಇನ್ನೊಂದು ದಿನದ ಸಮಯ ಸಿಗ್ಬೋದಾ?
Objection your honour.
ಸ್ವಲ್ಪ ತಾಳ್ಮೆಯಿಂದ ಇರಿ ರಾಮರಾಯರೇ, ಕೂತ್ಕೊಳ್ಳಿ. ನೋಡಮ್ಮ, ನೂರು ಜನ ಅಪರಾಧಿಗಳಿಗೆ ಶಿಕ್ಷೆಯಿಂದ ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಆದರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರದು ಅನ್ನೋದೇ ನಮ್ಮ ನ್ಯಾಯಾಲಯದ ನಿಯಮ. ಆ ಕಾರಣದ ಹಿನ್ನೆಲೆಯಲ್ಲಿ ಹಾಗೂ ಮಾನವೀಯತೆಯ ದೃಷ್ಟಿಯಿಂದ ಈ ಕೇಸನ್ನು ನಾಳೆಗೆ ಮುಂದೂಡ್ತಾ ಇದ್ದೀನಿ. ನೀವು ಏನೇ ವಾದ ಮಂಡನೆ ಮಾಡೋ ಹಾಗಿದ್ರೂ ಕೂಡ ಸಾಕ್ಷಿಗಳನ್ನ ಒದಗಿಸೋ
ಆಗೋದಿರಲಿ, ಜೀವನ ಉಳಿಯೋದಿಲ್ಲ.
ಇನ್ಸ್ಪೆಕ್ಟರ್ ಸರ್, ಕ್ರಿಮಿನಾಲಜಿ ಓದಿದ ತಕ್ಷಣ ಕ್ರಿಮಿನಲ್ ತರನೇ ಆಡ್ತಿದ್ದೀರಲ್ಲ. ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಳ್ಳೋದಕ್ಕೆ ನನ್ನ ಗಂಡ ಅಭಿಮನ್ಯು ಅಲ್ಲ, ಅರ್ಜುನ.
ಅವ್ರಿಗೆ ಚಕ್ರವ್ಯೂಹನ ಭೇದಿಸೋದಕ್ಕೂ ಗೊತ್ತು, ಪ್ರಾಣ ಉಳಿಸ್ಕೊಳ್ಳೋದಕ್ಕೂ ಗೊತ್ತು. ಇನ್ಸ್ಪೆಕ್ಟರ್ ನೋಡಿ, ನಾಳೆ ತನಕನೂ ಟೈಮ್ ಇದೆ. ನೀವು ಇವತ್ತೇ ಗೆದ್ದೆ ಅಂತ ಬೀಗಿದ್ರೆ ಹೇಗೆ? ನಾಳೆ ನಿಮ್ ಸೋಲ್ನ ಸಂಭ್ರಮ ಪಡೋದ್ ಬೇಡವಾ? ಹೋಗೋಗಿ ನಮ್ ಯಜಮಾನ್ರನ್ನ ಜೋಪಾನವಾಗಿ ನೋಡ್ಕೊಳ್ಳಿ. ಒಳ್ಳೆಯವ್ರ ಸೇವೆ ಮಾಡಿದ ಪುಣ್ಯನಾದ್ರೂ ಬರುತ್ತೆ ನಿಮ್ಗೆ. ರೌಡಿ ಯಜಮಾನ್ರೆ, ನೀವೇನು ಚಿಂತೆ ಮಾಡಬೇಡಿ. ನಾನು ನಿಮಗೆ ಮಾತು ಕೊಟ್ಟಿದ್ದೀನಿ. ನಿಮ್ಮನ್ನ ನಿರಪರಾಧಿ ಅಂತ ಪ್ರೂವ್ ಮಾಡಿ ನಾನು ಇಲ್ಲಿಂದ ಕರ್ಕೊಂಡು ಹೋಗೇ ಹೋಗ್ತೀನಿ.
ಓ ಭ್ರಮೆ ರೇ, ಕಡ್ಕೊಂಡ್ ನಡೀರಿ, ಏನು ಹರಿಕತೆ ಕೇಳ್ತಿದ್ದೀರಾ?
ನಾನು Urmila ಕೋರ್ಟಿಗೆ ಹೋಗುವಾಗ್ಲೇ ಹೇಳಿದ್ದೆ, ಆ ಶಿವಪುರದ ಜನ ನಂಬೇಡ, ಅವ್ರು ನಂಬಿಸಿ ಕತ್ಕೊಯ್ಯೋ ಜನ ಅಂತ. ಆದ್ರೆ ಅವಳು ನನ್ ಮಾತು ಕೇಳಲಿಲ್ವೇ? ಈಗೇನಾಯ್ತು ನೋಡಿ, ಆ ಹೆಂಗ್ಸು ಕೋರ್ಟಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ನಂಬಿಸಿ ಬರ್ಲೇ ಇಲ್ಲ.
ನೋಡು, ಆಕೆ ಬರ್ದೇ ಇರೋದಕ್ಕೆ ಸಾವಿರ ಕಾರಣ ಇರುತ್ತೆ. ನೀನು ಹಾಗೆಲ್ಲ ಸುಮ್ಮನೆ ಯಾರನ್ನೋ ಬೈಯೋ ಬರದಲ್ಲಿ ಹಾಗೆಲ್ಲ ಮಾತಾಡ್ಬೇಡ.
ಸಾಕ್ ಸುಮ್ನೆ ರೀ, ನಾನೇನು ನನ್ ಮಗನ್ ಶತ್ರು ಅಲ್ಲ. ನನ್ ಮಗ ಬಿಡುಗಡೆ ಆಗ್ಬೇಕು ಅಂತ ಜೀವನ ಕೈಯಲ್ಲಿ ಹಿಡ್ಕೊಂಡು ಕಾಯ್ತಾ ಇದ್ದೀನಿ ನಾನು. ನನ್ ಸಂಕಟ ನೋವನ್ನ ನೀವ್ ಯಾರು ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ನಿಮ್ಗೆ ನಿಮ್ ಸೊಸೆ ಮಾಡೋ ಕೆಲಸ ಮಾತ್ರ ಕಾಣೋದು, ಅದೇ ಹೆಚ್ಚು, ಅವಳೇ ಹೆಚ್ಚು ಅಲ್ವಾ?
ನೋಡು, ನಾನು ಹೇಳಬೇಕಾಗಿರೋ ಮಾತನ್ನ ನನ್ನ ಸೊಸೆ ಹೋಗ್ಬೇಕಾದ್ರೆ ಹೇಳ್ಬಿಟ್ಟು ಹೋಗಿದ್ದಾಳೆ. ಅವಳು ಮಾಡಿರೋ ಪ್ರಯತ್ನದಲ್ಲಿ ಸೋಲೋ ಗೆಲುವೋ ಏನೋ ಒಂದಿದೆ. ಆದರೆ ನೀನೇನು ಮಾಡಿದ್ಯಾ? ಆಯಿತು, ಪಂಡಿತರ ಸಹಾಯದಿಂದ ಏನೋ ಮಾಡ್ತೀನಿ ಅಂದೆ, ಅದನ್ನಾದ್ರೂ ಪ್ರಯತ್ನ ಪಟ್ಟಿದ್ಯಾ? ಅದರಲ್ಲಿ ಗೆದ್ಯಾ ಸೋತ್ಯಾ ಅದನ್ನಾದರೂ ಹೇಳು.
ನಾನು ಪ್ರಯತ್ನ ಪಟ್ಟಿದ್ದೀನಿ,
ನೀನು ಪ್ರಯತ್ನ ಪಟ್ಟಿದ್ಯಾ? ಏನು ಪ್ರಯತ್ನ ಪಟ್ಟೆ ರಾಜೇಶ್ವರಿ?
ಎಲ್ಲಾನು ನಿಮ್ಗೆ ಹೇಳ್ಬೇಕು ಅಂತ ಏನಿಲ್ವಲ್ಲ, ಯಾಕೆಂದ್ರೆ ನಾನ್ ಹೇಳೋ ಮಾತುಗಳು ನಿಮ್ಗಿಷ್ಟ ಆಗೋದಿಲ್ವಲ್ಲ.
ಇಷ್ಟ ಆಗೋ ಮಾತು ಹೇಳಿದ್ರೆ ಇಷ್ಟ ಆಗುತ್ತೆ ರಾಜೇಶ್ವರಿ. ನೀನು ನೋವು ಕೊಡೋ ಅಂತ ಮಾತೇ ಆಡ್ತೀಯ, ನೋವು ಕೊಡೋ ವಿಚಾರನೇ ಹೇಳ್ತೀಯ, ಅದಕ್ಕೆ ನನಗಿಷ್ಟ ಆಗಲ್ಲ.
ಅಯ್ಯೋ, ನೀವಿಬ್ರು ಯಾಕೆ ಹಿಂಗ್ ಕಿತ್ತಾಡ್ತಾ ಇದ್ದೀರಾ? ಸ್ವಲ್ಪ ಸುಮ್ಮನೆ ಇರಬಾರ್ದಾ?
ಹೇಗೋ ಹ್ಯಾಕ್ ಸುಮ್ನೆ ಇರ್ಲಿ, ನನ್ನ ಹೊಟ್ಟೆಗೆ ಬೆಂಕಿ ಬಿದ್ದಿದೆ. ನನ್ ಮಗನ ಕರ್ಕೊಂಡೋಗಿ ಪೊಲೀಸ್ನವರು ಕೋರ್ಟ್ ಕಟ್ಟೆ ಕಟ್ಟೆ ನಿಲ್ಸಿದ್ದಾರೆ. ಈ ಹಾಳಾದ ಕಣ್ಣಲ್ಲಿ ನಾನು ಇನ್ನೂ ಏನೇನ್ ನೋಡ್ಬೇಕು? ನನ್ಗಂತೂ ಈ ಬದುಕಿರೋದೇ ಚಿತ್ರಹಿಂಸೆ ಅನಿಸ್ಬಿಟ್ಟಿದೆ.
ಹಾಗೆಲ್ಲ ಮಾತಾಡ್ಬೇಡ ರಾಜೇಶ್ವರಿ. ನನ್ನ ಸೊಸೆ ನನ್ನ ಮಗನ ಜೊತೆ ಇದ್ದಾಳೆ, ನೋಡ್ತಾ ಇರು. ಆ ಹೆಂಗಸು ಕೈ ಕೊಟ್ರೇನಂತೆ, ಊರ್ಮಿಳ ಬೇರೆ ದಾರಿ ಹುಡುಕ್ತಾಳೆ ಅಥವಾ ಹುಡುಕಿರ್ತಾಳೆ. ಅವಳಿಗಿರೋ ಛಲನ ಹಠನ ನಾನು ಅವಳ ಕಣ್ಣಲ್ಲಿ ನೋಡಿದ್ದೀನಿ. ಅವಳಿಗೆ ಎಷ್ಟೇ ಕಷ್ಟ ಆದರೂ ನನ್ನ ಮಗ ಸಾಮ್ರಾಟ್ನ ಮನೆಗೆ ಕರ್ಕೊಂಡು ಬಂದೇ ಬರ್ತಾಳೆ.
ಅವಳು ಕರ್ಕೊಂಬಂದ್ರೆ ನನಗೂ ಸಂತೋಷನೇ ರೀ. ಆದ್ರೆ ಅವಳು ಕರ್ಕೊಂಬರ್ದೆ ಹೋದ್ರೆ
ನೀನಿದ್ಯಲ್ಲ, ನಾನೇ ಕರ್ಕೊಂಡು ಬರ್ತೀನಿ ಅಂತ ಯಾವಾಗಲೂ ಜಂಬದಲ್ಲಿ ಬೀಗ್ತಾ ಇರ್ತೀಯ. ಜೊತೆಗೆ ಇದು ನನ್ನಿಂದ ಮಾತ್ರ ಸಾಧ್ಯ, ಪಂಡಿತರಿಂದ ಮಾತ್ರ ಸಾಧ್ಯ ಅಂತ ಯಾವಾಗಲೂ ಹೇಳ್ತಾ ಇರ್ತೀಯ. ನೋಡೋಣ, ಕರ್ಕೊಂಡು ಬಾ ನೀನೇ. ಊರ್ಮಿಳ ತಾನು ಗೆದ್ರೆ ಅದೆಷ್ಟು ಸಂತೋಷ ಪಡ್ತಾಳೋ ಗೊತ್ತಿಲ್ಲ, ಆದರೆ ನೀನು ಗೆದ್ರೆ ನಿನಗಿಂತ ಹತ್ತು ಪಟ್ಟು ಸಂಭ್ರಮ ಪಡ್ತಾಳೆ. ಅರ್ಥ ಮಾಡ್ಕೋ. ಪ್ರತಿ ಸಲಿನೂ ಆ ಮಗು ಇಬ್ರು ಒಂದೇ ದಾರಿಲಿ ಹೋಗೋಣ ಅಂತ ಹೇಳ್ತಾಳೆ, ಆದರೆ ನೀನಿದೆಯಲ್ಲ ವಕ್ರಬುದ್ಧಿ ನಿಂದು. ನಾನೇ ಬೇರೆ ದಾರಿ ಸೃಷ್ಟಿ ಮಾಡ್ತೀನಿ, ನಾನು ನಿನ್ನ ಜೊತೆ ಬರಲ್ಲ ಅಂತ ಬಡ್ಕೋತೀಯ. ನೋಡೋಣ, ಈ ಯುದ್ಧ ನಡೀತಿರೋದೇ ಒಂದು ಪ್ರೀತಿಗೋಸ್ಕರ, ಇನ್ನೊಂದು ವಾತ್ಸಲ್ಯಕ್ಕೋಸ್ಕರ. ಇಲ್ಲಿ ಯಾರು ಗೆಲ್ತಾರೋ ಅವ್ರನ್ನ ಮಾತ್ರ ನಂಬ್ತೀನಿ.
ಇಷ್ಟೆಲ್ಲ ಕಷ್ಟಪಟ್ಟರು ನನ್ನಿಂದ ಏನೂ ಆಗ್ತಾ ಇಲ್ವಲ್ಲ. ಇದರಿಂದ ಕೆಲ್ಸಕ್ಕೆ ಬಾರದೆ ಇರೋರೆಲ್ಲ ನನ್ನ ಬಗ್ಗೆ ಕೇವಲವಾಗಿ ಮಾತಾಡೋ ಹಾಗಾಗೋಯ್ತು. ನನ್ನನ್ನು ಆ ಪೀಡೆ ಜೊತೆ ಕಂಪೇರ್ ಮಾಡೋ ಹಾಗಾಗೋಯ್ತು.
ಮಗಳೇ, ಅಳೋದೇ ಸಮಸ್ಯೆಗೆ ಪರಿಹಾರ ಅಲ್ಲಮ್ಮ. ಅಳ್ಬೇಡ. ನಮ್ಮ ಸಮಸ್ಯೆಗೆ ಇನ್ನು ಇಪ್ಪತ್ನಾಲ್ಕು ಗಂಟೆ ಟೈಮ್ ಇದೆ. ಅಷ್ಟರಲ್ಲಿ ನಮ್ಮ ಕೈಲಾದ ಪ್ರಯತ್ನ ಪಡೋಣ. ಯಾವುದಕ್ಕೂ ದೇವರಿದಾನಮ್ಮ.
ಇನ್ನೇನ್ ಮಾಡ್ಲಪ್ಪ? ಕೋರ್ಟಿಗೆ ಬರ್ತೀನಿ ಅಂತ ಹೇಳಿದ ಆ ಹೆಂಗ್ಸು ಈಗ ಒಂದೇ ಒಂದ್ ಮಾತನ್ನು ಹೇಳ್ದೆ ಕೈ ಕೊಟ್ಟಿದ್ದಾರೆ. ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ರೆ ನನ್ ಗಂಡನ್ ಸೋಲ್ನ ನೋಡೋದಕ್ಕೆ ತುಂಬಾ ಕಣ್ಗಳು ಕಾಯ್ತಾ ಇದೆ. ಅವ್ರ ಶಿಕ್ಷೆ ಅನುಭವಿಸಿದ್ದನ್ನ ನೋಡಿ ಸಂಭ್ರಮ ಪಡೋದಕ್ಕೆ ಕಾಯ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಾನು ಇದಕ್ಕೆ ಆಸ್ಪದ ಕೊಡ್ಬಾರ್ದಪ್ಪ, ಕೊಡ್ಬಾರ್ದು. ನನ್ ಗಂಡನ್ ಸೋಲ್ನ ನೋಡೋದಕ್ಕೆ ಯಾರೆಲ್ಲ ಇಷ್ಟ ಪಡ್ತಾ ಇದಾರೋ ಅವರೆಲ್ಲರಿಗೂ ಬುದ್ಧಿ ಕಲಿಸ್ಬೇಕು.
ಖಂಡಿತ ಕಲಿಸುವಂತೆ. ಅದಕ್ಕೆ ನನಗೊಂದು ದಾರಿ ಕಾಣ್ತಾ ಇದೆ.
ಯಾವ್ದಪ್ಪ ಆ ದಾರಿ?
ಲಾಯರ್ ದೇಸಾಯಿ ಅಂತ ಒಬ್ರು ಇದ್ದಾರಮ್ಮ. ಅವ್ರು ತುಂಬಾ ಒಳ್ಳೆ ಲಾಯರ್ ಅಂತ ಕೇಳ್ಪಟ್ಟಿದ್ದೀನಿ. ಇದುವರೆಗೂ ಅವ್ರು ಗೆದ್ದಿರೋ ಕೇಸೆಲ್ಲ ಜನಸಾಮಾನ್ಯರ ಕೇಸೆ. ಅವ್ರು ಹೋರಾಡಿದ್ದೆಲ್ಲ ನಮ್ಮಂಥವ್ರ ಪರವಾಗಿ. ಅವ್ರೇನಾದ್ರೂ ಅಳಿಯಂದ್ರ ಕೇಸ್ ತಗೊಂಡು ಕೋರ್ಟಲ್ಲಿ ವಾದ ಮಾಡಕ್ ಒಪ್ಕೊಂಡ್ಬಿಟ್ರೆ ನಾವು ಸೋಲೋ ಮಾತೇ ಇಲ್ಲ, ಗೆದ್ದಾಗೆ ಲೆಕ್ಕ.
ಹಾಗಾದ್ರೆ ತಡ ಮಾಡೋದು ಏನಕ್ಕಪ್ಪ? ಬನ್ನಿ ಅವ್ರ ಹತ್ರ ಹೋಗಿ ನಮ್ ಸಮಸ್ಯೆನ ಹೇಳ್ಕೊಳ್ಳೋಣ.
ಹೇಳ್ಕೋಬೋದು ಮಗಳೇ, ಆದ್ರೆ ಇಲ್ಲೊಂದು ಸಮಸ್ಯೆ ಇದೆ.
ಏನಪ್ಪ ಸಮಸ್ಯೆ? ಅವರು ದುಡ್ಡಿನ ಡಿಮಾಂಡ್ ಏನಾದ್ರು?
ಆ ಥರ ಏನೂ ಇಲ್ಲಮ್ಮ. ದೇಸಾಯಿ ಅವರ ಹೆಂಡತಿ ಮಗಳು ಒಂದು ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ಬಿಟ್ರಮ್ಮ. ಅವಾಗಿಂದ ಅವರು ಕೋರ್ಟ್ ಮೆಟ್ಲೇ ಹತ್ತಿಲ್ಲಂತೆ. ಈಗ ಹೋಗಿ ನಾವು ಅವರನ್ನು ಒಪ್ಸೋದೇ ದೊಡ್ಡ ಚಾಲೆಂಜ್.
ಅಪ್ಪ, ನೀವೇನು ಯೋಚನೆ ಮಾಡ್ಬೇಡಿ, ನಾನು ಅವ್ರನ್ನ ಒಪ್ಪಿಸ್ತೀನಿ. ನಮ್ಮ ಪರಿಸ್ಥಿತಿನ ನಾವು ಅವ್ರಿಗೆ ಹೇಳ್ಕೊಂಡ್ರೆ ಅವ್ರು ನಮ್ಗೆ ಸಹಾಯ ಮಾಡದೇ ಇರ್ತಾರ? ಅಪ್ಪ, ಒಳ್ಳೆತನಕ್ಕೆ ಯಾವತ್ತೂ ಸೋಲಿರಲ್ಲ. ಖಂಡಿತವಾಗ್ಲೂ ಅವ್ರು ನಮ್ಗೆ ಸಹಾಯ ಮಾಡೇ ಮಾಡ್ತಾರಪ್ಪ. ಬನ್ನಿ ಹೋಗೋಣ.
ನಿನ್ನ ನಂಬಿಕೆನೇ ನಿನಗೆ ಶ್ರೀರಕ್ಷೆ ಮಗಳೇ.
ಅಪ್ಪ, ಲಾಯರ್ ದೇಸಾಯಿ ಅವ್ರು ಇಲ್ಲಿರ್ತಾರ?
ಹೌದಮ್ಮ, ಇಲ್ಲೇ ಇರ್ತಾರೆ.
ಅಲ್ಲ, ಇಲ್ಲಿ ಒಂದ್ ಬೋರ್ಡ್ ಇಲ್ಲ ಏನಿಲ್ಲ.
ಹೇಳಿದ್ನಲ್ಲಮ್ಮ, ಅವ್ರಿಗೆ ವಾದ ಮಾಡ್ತಿಲ್ಲ ಅಂತ, ಅದಕ್ಕೆ ಬೋರ್ಡನ್ನು ತೆಗ್ಸಿರ್ಬೋದು. ನೋಡು, ಕೋರ್ಟಲ್ಲಿ ವಾದ ಮಾಡೋದು ವ್ಯಕ್ತಿ ತಾನೇ, ಬೋರ್ಡ್ ಅಲ್ಲ ಅಲ್ವಾ? Desai sir, Desai sir, Desai sir.
Desai sir, Desai sir,
ಯಾರು ಯಾರದು?
ನನ್ನ ಹೆಸರು ರಾಮು ಅಂತ.
ರಾಮ? ಯಾವ ರಾಮ? ಅಯೋಧ್ಯೆ ರಾಮನ ಇಲ್ಲ ಪಟ್ಟಾಭಿ ರಾಮನ?
ಅದು
ತಮಾಷೆ ತಮಾಷೆ ಮಾಡಿದೆ ಅಷ್ಟೆ. ಬಂದ ವಿಷಯ ಏನು?
ಸರ್, ಇವಳು ನನ್ನ ಮಗಳು ಊರ್ಮಿಳಾ ಅಂತ.
ನಮಸ್ತೆ ಸರ್.
ನಮಸ್ತೆ. ಯಾಕೆ ಬಂದ್ರಿ ಇಲ್ಲಿ?
ಸರ್, ನಿಮ್ಮ ಹತ್ರ ಸಹಾಯ ಕೇಳೋದಕ್ಕೆ ಬಂದೆ.
ನನ್ನ ಹತ್ರ ಸಹಾಯನ? ನನಗೇ ಯಾರೋ ಸಹಾಯ ಮಾಡಬೇಕು, ಹಾಗಾಗೋಗಿದೆ ನನ್ನ ದರಿದ್ರ ಬಾಳು. ಹೋಗಿ ಹೋಗಿ ನನ್ನ ಹತ್ರ ಸಹಾಯ ಕೇಳ್ಕೊಂಬಂದಿದ್ದೀರಲ್ಲ, ಹೋಗ್ಲಿ, ಏನಾಗಬೇಕು ಹೇಳಿ.
ಸರ್, ಕೊಲೆನೇ ಮಾಡ್ದಿರೋ ನನ್ನ ಗಂಡನ ಮೇಲೆ ಕೊಲೆ ಆರೋಪನ ಹೊರಿಸಿ ಅವ್ರಿಗೆ ಶಿಕ್ಷೆ ಕೊಡ್ಸೋದಕ್ಕೆ ನೋಡ್ತಾ ಇದ್ದಾರೆ.
ಅದಕ್ಕೆ
ಅದಕ್ಕೆ ಈ ಕೇಸ್ನ ನೀವು ತಗೊಂಡು ನನ್ನ ಗಂಡನ ಪರ ಕೋರ್ಟಲ್ಲಿ ವಾದ ಮಾಡಬೇಕು. ನನ್ನ ಗಂಡ ನಿರಪರಾಧಿ ಅಂತ ಸಾಬೀತಾಗೋದಕ್ಕೆ ಸಾಧ್ಯ.
ಕ್ಷಮಿಸ್ಬಿಡು ತಾಯಿ, ನನ್ನ ಕ್ಷಮಿಸ್ಬಿಡಮ್ಮ. ನೀನು ತಪ್ಪಾದ ಅಡ್ರೆಸ್ಸಿಗೆ ಬಂದು ಕೇಳಬಾರದ ಹೆಲ್ಪ್ನ ಕೇಳ್ತಾ ಇದೀಯ. ನನಗೆ ಕಪ್ ಕೋಟ್ ಹಾಕೊಳ್ಳೋಕ್ಕೆ, ಕೋರ್ಟಿಗೆ ಬರೋಕ್ಕೆ, ಕಂಡೋರ್ ಪರ ವಾದ ಮಾಡೋದಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ.
ನೀವು ಕಂಡೋರ್ ಪರ ಅಂತ ಯಾಕೆ ಅನ್ಕೋತಾ ಇದ್ದೀರಾ? ನಿಮ್ಮ ಮಗಳ ಪರ ಅಂತ ಅನ್ಕೊಳ್ಳಿ.
ನೋಡಮ್ಮ, ನೀನು ಹೀಗೆ ಸೆಂಟಿಮೆಂಟ್ ಡೈಲಾಗ್ ಹೊಡೆದ್ಬಿಟ್ಟು ನನ್ನನ್ನು ಒಪ್ಪಿಸ್ಬೋದು ಅಂದ್ಕೊಂಡಿದ್ರೆ ಅದು ನಿನ್ನ ಭ್ರಮೆ. ನಾನು ಈ ಕೇಸ್ ತಗೊಳ್ಳಲ್ಲ, ಕೋರ್ಟ್ಗೂ ಬರಲ್ಲ, ನಿನ್ನ ಗಂಡನ ಪರ ವಾದನೂ ಮಾಡಲ್ಲ.
ಸರ್, ದಯವಿಟ್ಟು ಹಾಗೆ ಹೇಳ್ಬೇಡಿ ಸರ್. ಒಂದೇ ಒಂದು ಕ್ಷಣ ನೀವು ನನ್ನ ಜಾಗದಲ್ಲಿ ನಿಂತು ಯೋಚನೆ ಮಾಡಿ. ನನ್ನ ಜೀವ ಜೀವನ ಎರಡೂ ಉಳಿಸಿ ಸರ್, ಪ್ಲೀಸ್ ಸರ್.
ಇದೇನು ಮಾಡ್ತಾ ಇದೀಯಮ್ಮ? ಬಿಡಮ್ಮ ನನ್ನ ಕಾಲ್ನ.
ನೀವು ಒಪ್ಪೋವರೆಗೂ ನಾನು ನಿಮ್ಮ ಕಾಲು ಬಿಡಲ್ಲ ಸರ್.
ಯಾಕಮ್ಮ ಹೀಗೆಲ್ಲ ಮಾಡ್ತಾ ಇದೀಯಾ? ಎಲ್ಲರನ್ನೂ ಕಳ್ಕೊಂಡು ಹುಚ್ಚ ಆಗಿರೋ ನಾನು ನನ್ನಂತ ಅಬೇಪರಿನ ಕರ್ಕೊಂಡೋಗಿ ನೀನು ಕೇಸ್ ಗೆಲ್ತೀಯಾ? ಗೆಲ್ಲಲ್ಲ, ಸೋಲ್ತೀಯಾ?
ನಿಮ್ಮನ್ನ ನನ್ನ ತಂದೆ ಸ್ಥಾನದಲ್ಲಿ ನೋಡ್ತಾ ಇದ್ದೀನಿ ಸರ್. ಈ ಮಗಳಿಗೋಸ್ಕರನಾದ್ರೂ ನೀವು ಸೋಲಲ್ಲ, ಗೆದ್ದೇ ಗೆಲ್ತೀರಾ.
ಹೀಗೆಲ್ಲ ಮಾತಾಡಿ ನನ್ನನ್ನು ಒಪ್ಪಿಸ್ಬೋದು ಅಂದ್ಕೊಂಡಿದ್ದೀಯಾ? ನಾನು ಒಪ್ಪಲ್ಲ ಅಂದರೆ ಏನು ಮಾಡ್ತೀಯಾ?
ನೀವು ಒಪ್ಪಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಸರ್. ಯಾಕಂದ್ರೆ ಪ್ರಪಂಚದಲ್ಲಿರೋ ಯಾವ ತಂದೆನೂ ಮಗಳು ಸೋಲೋದ್ನ, ಅವಳ ಕಣ್ಣೀರ್ನ ನೋಡೋದಕ್ಕೆ ಆಸೆ ಪಡಲ್ಲ. ದಯವಿಟ್ಟು ದಯವಿಟ್ಟು ಈ ಕೇಸ್ ತಗೊಳ್ಳೋದಕ್ಕೆ ಒಪ್ಕೊಳ್ಳಿ ಸರ್. ನನ್ನ ಉಸಿರು ನಂದಾಗುತ್ತೆ.
ನಾನು ಲಾಯರ್ ದೇಸಾಯಿಯಾಗಿ ಯೋಚನೆ ಮಾಡಿದ್ರೆ ಈ ಕೇಸನ್ನು ತಗೋಬಾರ್ದು. ಆದರೆ ನೀನು ನನ್ನನ್ನು ನಿನ್ನ ತಂದೆ ಅಂತ ಹೇಳ್ಬಿಟ್ಟಿಯಲ್ಲ, ಸೋತೋಗ್ಬಿಟ್ನಮ್ಮ. ಆಯ್ತಮ್ಮ, ನಾಳೆ ಕೋರ್ಟಿಗೆ ಬರ್ತೀನಿ, ನಿನ್ನ ಗಂಡನ ಪರ ವಾದ ಮಾಡ್ತೀನಿ.
Thank you sir, thank you so much.
ಅಯ್ಯೋ, ತಂದೆ ಮಗಳ ಸಂಬಂಧ ಅಂತ ಹೇಳ್ತಾ ಇದೀಯಾ? ಇದೆಲ್ಲ thanks Kings ಎಲ್ಲ ಹಾಕ್ಬೇಕಮ್ಮ. ಕೇಸ್ ಡೀಟೇಲ್ಸ್ ಇದ್ದರೆ ಕೊಡಿ, ಸ್ಟಡಿ ಮಾಡ್ಕೊಂಡು ಬರ್ತೀನಿ.
ಸರ್ ತಂದಿಲ್ಲ, ನಾನು ತಂದು ಕೊಡ್ತೀನಿ ಸರ್.
ಸರಿ, ತಂದು ಕೊಟ್ಟ ಮೇಲೆ ಸ್ಟಡಿ ಮಾಡಿ ಕೋರ್ಟಿಗೆ ಬರ್ತೀನಿ.
ಸರಿ ಸರ್, ನಾಳೆ ಕೋರ್ಟಲ್ಲಿ ನಾವು ನಿಮಗೋಸ್ಕರ ಕಾಯ್ತಾ ಇರ್ತೀವಿ.
ಬರ್ತೀನಮ್ಮ, ಖಂಡಿತ ಬರ್ತೀನಿ. ನಿನ್ನ ಕೇಸ್ನ ಗೆದ್ಕೊಡ್ತೀನಿ.
ಸರಿ ಸರ್, ನಾವೇನು ಬರ್ತೀವಿ.
ಬಾಮ್ಮ ಹೋಗೋಣ.
ಮಗ್ನೆ, ಎಂತ ತಾಯಿನೋ ನಾನು, ಎಂತ ತಾಯಿ. ನನ್ನ ಜನ್ಮಕ್ಕೆ ಧಿಕ್ಕಾರ ಕೂಗ್ಕೋಬೇಕು ಅನ್ನಿಸ್ತಿದೆ. ನನ್ಗೋಸ್ಕರ ನನ್ಗೋಸ್ಕರ ನೀನ್ ಕೊಲೆ ಮಾಡಿ ಜೈಲ್ ಸೇರಿದ್ಯಾ, ನಿದ್ದೆಗೆಟ್ಟಿದ್ಯಾ, ಊಟ ತಿಂಡಿ ಬಿಟ್ಟಿದ್ಯಾ, ಜೊತೆಗೆ ನಿನ್ ಮನ್ಸನ್ನ ನೆಮ್ಮದಿನ ಎಲ್ಲ ಹಾಳು ಮಾಡ್ಕೊಂಡಿದ್ಯಾ. ಮನಸ್ಸು ನೋಯಿಸ್ಕೊಂಡು ಚಿತ್ರ ಹಿಂಸೆ ಪಟ್ಟಿದ್ಯಾ. ಇದೆಲ್ಲ ಯಾರಿಗೋಸ್ಕರ ಯಾರಿಗೋಸ್ಕರ ಮಾಡ್ತೆ ನೀನು?
ಯಾರಿಗೋಸ್ಕರ ಮಾಡ್ದೆ? ಈ ಪಾಪಿ ಅಮ್ಮನಿಗೋಸ್ಕರ, ನನಗೋಸ್ಕರ ಮಾಡಿದ್ಯಾ ನೀನು?